ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಬೇವು ಕೂಡ ಸಿಹಿಯಾಯ್ತು, ಬೆಲ್ಲ ಮೆಲ್ಲ ಜೇನಾಯ್ತು, ಮನೆಯ ತುಂಬ ನಗುವಿನ ತೋರಣ ತೂಗಿ ತೂಗಿತು.
ಚಿಂತೆ ನೋವು ಹಗುರಾಯ್ತು, ಸುಗ್ಗಿ ಸಿರಿಯ ಮಳೆಯಾಯ್ತು.
ಹಾಯ್, ನಮಸ್ತೆ. ತಿರುಮಲಹಟ್ಟಿ ತಿರುಮಲಹಟ್ಟಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಈ ಗ್ರಾಮದ ಒಂದು ಅದ್ಭುತವಾದ ಕಾರ್ಯಕ್ರಮ ಅಂದ್ರೆ ಯುಗಾದಿ ಹಬ್ಬದ ದಿವಸ ಎಲ್ಲರೂ ಬಂದು ಬರೀ ಅದ್ಭುತವಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ನಡೆಸ್ತಾರೆ. ಊರಿನ ಪದ್ಧತಿ ಪ್ರಕಾರ ಅನಾದಿ ಕಾಲದಿಂದಲೂ ಈ ಕಾರ್ಯಕ್ರಮ ಭಾರಿ ವಿಜೃಂಭಣೆಯಿಂದ ನಡೆಯುತ್ತದೆ. ಎಲ್ಲ ಭಕ್ತಾದಿಗಳು ಬಂದು ಮಜ್ಜಿಗೆ ಇರ್ಬೋದು, ಈ ಹಸಿರುಬೇಳೆ ಪ್ರಸಾದವನ್ನು ಸ್ವೀಕಾರ ಮಾಡಿ ದೊಡ್ಡವರ ಒಂದು ಆತ್ಮಕ್ಕೆ ಶಾಂತಿ ತರುವ ಒಂದು ಕೆಲಸವನ್ನು ನಮ್ಮ ಊರಿನ ಪದ್ಧತಿ ಪ್ರಕಾರವಾಗಿ ಅನಾದಿ ಕಾಲದಿಂದ ನಡ್ಕೊಂಡು ಬರ್ತದೆ. ಇವರು ಮಹಾನ್ ತೋಟಪ್ಪನವರು ಅಂತೇಳಿ. ಇವರು ಅನಾದಿ ಕಾಲದಿಂದಲೂ ಊರಲ್ಲಿ ಸಾಟಕ್ಕೆ ಹೋದಿರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು, ಈ ಕಾರ್ಯಕ್ರಮಕ್ಕೆ ಅದ್ಭುತವಾಗಿ ನಗಾರಿ ವಾದ್ಯ ಬಾರಿಸಿ ಬಹಳ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಅದ್ಭುತವಾದ ಒಂದು ಜನ ಸಂದಣೆ ಜಾಸ್ತಿ ಸೇರಿ ಈ ಇಡೀ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಆಗಲಿ, ಮಾಲೂರು ತಾಲೂಕಲ್ಲಿ ಎಲ್ಲಿ ನಡೆಯುವುದಿಲ್ಲ ಅಂತ ಕಾರ್ಯಕ್ರಮವನ್ನು ನಮ್ಮ ತಿರುಮಲಹಟ್ಟಿ ಗ್ರಾಮದಲ್ಲಿ ನಡೆಸ್ತಾರ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.